ಸಂತ ಸೇವಾಲಾಲ್ ಮಹಾರಾಜರ 287ನೇ ಜಯಂತಿ ಹಿನ್ನೆಲೆ ಶ್ರೀ ಸಂತ ಸೇವಾಲಾಲ್ ವೃತ್ತ ಉದ್ಘಾಟನೆ ಮತ್ತು ಬೃಹತ್ ಬೈಕ್ ರ್ಯಾಲಿ ನಡೆಸಲಾಯಿತು. ನಗರದ ಬಾಡಾ ಕ್ರಾಸ್ನಲ್ಲಿ ಶ್ರೀ ಸಂತ ಸೇವಾಲಾಲ್ ವೃತ್ತವನ್ನು ಚಿತ್ರದುರ್ಗ ಬಂಜಾರ ಗುರುಪೀಠದ ಸರ್ದಾರ್ ಸೇವಾಲಾಲ್ ಸ್ವಾಮೀಜಿ ಉದ್ಘಾಟಿಸಿ ನಂತರ ಬೈಕ್ ರ್ಯಾಲಿಗೆ ಚಾಲನೆ ನೀಡಿ ಮಾತನಾಡಿದರು. ಕೇರಳದ ಅಯ್ಯಪ್ಪ ಸ್ವಾಮಿ ಪ್ರಸಿದ್ಧಿ ಪಡೆಯುತ್ತಿರುವಂತೆ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯು ಜಗತ್ತಿನಾದ್ಯಂತ ಪ್ರಸಿದ್ಧಿ ಪಡೆಯುತ್ತಿದೆ. ಅಯ್ಯಪ್ಪ ಸ್ವಾಮಿಯ ಭಕ್ತರು ಹೇಗೆ ಕಠಿಣ ವ್ರತ ಆಚರಿಸುತ್ತಾರೋ ಅದೇ ರೀತಿಯಲ್ಲಿ ಸಂತ ಸೇವಾಲಾಲ್ ಜಯಂತಿಯ ಅಂಗವಾಗಿ ಲಂಬಾಣಿ ಸಮುದಾಯದವರು ಸಹ ಕಠಿಣ ವ್ರತ ಪಾಲಿಸಿ ಜಯಂತಿಯಲ್ಲಿ ಭಾಗವಹಿಸುತ್ತಾರೆ ಎಂದರು. ವಿವಿಧ ರಾಜ್ಯಗಳು ಮತ್ತು ಜಿಲ್ಲೆಗಳಲ್ಲಿ ವಾಸಿಸುತ್ತಿರುವ ಲಂಬಾಣಿ ಸಮುದಾಯದ ಭಕ್ತರು ಮಾಲಾಧಾರಿಗಳಾಗಿ ಕಾಲ್ನಡಿಗೆಯಲ್ಲಿ ಆಗಮಿಸಿ ಫೆಬ್ರವರಿ 13, 14 ಮತ್ತು 15ರಂದು ನಡೆಯುವ ಜಯಂತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾರೆ ಎಂದರು. ಬೈಕ್ ರ್ಯಾಲಿಯು ನಗರದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಸರಸ್ವತಿ ನಗರದ ಸೇವಾಲಾಲ್ ದೇವಸ್ಥಾನಕ್ಕೆ ಬಂದು ಮುಕ್ತಾಯವಾಯಿತು. ಈ ವೇಳೆ ಗೋಪಿನಾಯ್ಕ್, ರಮೇಶ್ ನಾಯ್ಕ್, ರವಿ ನಾಯ್ಕ್, ರಾಕೇಶ್ ನಾಯ್ಕ್, ಪ್ರಕಾಶ್ ನಾಯ್ಕ್, ಪ್ರಭು ನಾಯ್ಕ್, ವೆಂಕಟೇಶ್ ನಾಯ್ಕ್ ಸೇರಿದಂತೆ ಸಮಾಜದ ಮುಖಂಡರು, ಯುವಕರು ಹಾಜರಿದ್ದರು.
बोलो सेवालाल महाराज की सद्गुरु।
ಜೈ ಸೇವಾಲಾಲ್ ಮಹಾರಾಜ್ ಕಿ. ಜೈ ಸೇವಾಲಾಲ್ ಮಹಾರಾಜ್ ಕಿ.
ಶ್ರೀ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ 287ನೇ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ ನಡೀತಾ ಇದೆ. ಪ್ರತಿ ವರ್ಷದಂತೆ ನಮ್ಮ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ, ಅದು ಸರ್ಕಾರಿ ಜಯಂತ್ಯೋತ್ಸವ ಮಾಡಿರೋದಕ್ಕೆ ನಾವು ಸರ್ಕಾರಕ್ಕೆ ಮೊದಲು ಧನ್ಯವಾದಗಳನ್ನು ಹೇಳ್ತೇವೆ. ಇವತ್ತು ಬಂಜಾರರ ಒಂದು ಶಕ್ತಿ ಕೇಂದ್ರ, ಬಂಜಾರರ ಒಂದು ಪವಿತ್ರ ಪುಣ್ಯಕ್ಷೇತ್ರ ಅಂತ ಹೇಳಿದ್ರೆ ಅದು ನಮ್ಮ davanagere ಜಿಲ್ಲೆ ನ್ಯಾಮತಿ ತಾಲೂಕು ಸೂರಗೊಂಡನಕೊಪ್ಪ ಅಂತ ಹೇಳಿ ನಮಗೆಲ್ಲರಿಗೂ ಗೊತ್ತೇ ಇದೆ. ಇವತ್ತು ಹೇಗೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಸನ್ನಿಧಾನಕ್ಕೆ ವ್ರತಗಳನ್ನು ಮಾಡಿಕೊಂಡು, ಮಾಲೆಯನ್ನು ಧರಿಸ್ಕೊಂಡು, ದೀಕ್ಷೆಯನ್ನು ಪಡ್ಕೊಂಡು ಇವತ್ತು ಏನು ಪಾದಯಾತ್ರೆಯ ಮೂಲಕವಾಗಿ ನಾವು ಹೋಗೋದನ್ನು ನೋಡ್ತಾ ಇದ್ದೀವಿ. ಇವತ್ತು ಏನು ಕೇರಳ ರಾಜ್ಯದ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಸನ್ನಿಧಾನ ನಮ್ಮ ದಕ್ಷಿಣ ಭಾರತದಲ್ಲಿ ಬಿಟ್ಟರೆ ಎರಡನೇ ಇವತ್ತು ಸೇವಾಲಾಲ್ ಏನು ಒಂದು ಪುಣ್ಯಕ್ಷೇತ್ರ, ಎರಡನೇ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಒಂದು ಜನ್ಮಸ್ಥಳ ಅಷ್ಟೇ ಇವತ್ತು ಪ್ರಭಾವ ಬೀರ್ತಾ ಇದೆ. ಇದಕ್ಕೆ ಯಾವುದೇ ಜಾತಿ ಧರ್ಮ ಭೇದವಿಲ್ಲ. ಪ್ರತಿಯೊಬ್ಬರೂ ಕೂಡ ಸಂತರ ಒಂದು ಸ್ಮರಣೆಯನ್ನು ಮಾಡಿಕೊಂಡು ವ್ರತಗಳನ್ನು ಮಾಡಿಕೊಂಡು ಎಲ್ಲ ಭಕ್ತಾದಿಗಳು ಬರಬೇಕು. ಯಾರು ಆ ದೇವರನ್ನು ಸಂತರನ್ನು ನಂಬ್ಕೊಂಡು ಬರ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ಒಳ್ಳೆಯದಾಗ್ತಾ ಇದೆ. ಭಾಳಷ್ಟು ನಮ್ಮ ತಾಂಡಗಳಲ್ಲಿ ಇವತ್ತು ಮದ್ಯಪಾನ ಹೆಚ್ಚಾಗ್ತಾ ಇತ್ತು, ದುಶ್ಚಟಗಳು ಈಗ ದುರ್ಗುಣಗಳು ಜಾಸ್ತಿ ಇತ್ತು ಅಂತ ಎಲ್ಲ ದುಶ್ಚಟಗಳಿಂದ ದೂರ ಆಗ್ತಾ ಇದ್ದಾರೆ. ಇದು ನಮಗೆ ಭಾಳ ಹೆಮ್ಮೆ, ಇದು ಗುರುಗಳ ಒಂದು ಆಶೀರ್ವಾದ ಅಂತ ಹೇಳಿ ನಾವೆಲ್ಲ ಭಾವಿಸ್ಕೊಳ್ತಾ ಇದ್ದೀವಿ. ಭಾಳ ವಿಶೇಷವಾಗಿ ನಮ್ಮ ಏನು davanagere ಈ ಏನು ಮಹಾನಗರದ ಒಂದು ಮುಂಭಾಗದಲ್ಲಿ ಇವತ್ತು ಶ್ರೀ ಶ್ರೀ ಸೇವಾಲಾಲ್ ಮಹಾರಾಜರ ಒಂದು ಸರ್ಕಲ್ ಆಗಿರ್ತಕ್ಕಂಥದ್ದು ನಮಗೆ ಭಾಳ ಹೆಮ್ಮೆ. ಅದಕ್ಕೆ ನಮ್ಮ ಎಲ್ಲ ನಮ್ಮ ಬಂಜಾರ ಏನು ಸಮಾಜದ ಮುಖಂಡರು, ತಾಲೂಕು ಸಮಾಜದ ಮುಖಂಡರು ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಒಂದು ಏನು ಸಹಕಾರದಿಂದ ಎಲ್ಲ ಸ್ಥಳೀಯ ಏನು ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರುಗಳ ಎಲ್ಲರ ಸಹಕಾರದಿಂದ ಈ ಒಂದು ಸರ್ಕಲ್ ಅತ್ಯಂತ ಯಶಸ್ವಿಯಾಗಿದೆ. ಪ್ರಪ್ರಥಮ ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ನಮ್ಮ ಎಲ್ಲ ನಮ್ಮ ಮಾಲಾಧಾರಿಗಳು, ನಮ್ಮ ಬಂಜಾರ ಸಮಾಜದ ಎಲ್ಲ ಮುಖಂಡರು, ಹಿರಿಯರು, ಯುವಕರು ಎಲ್ಲರೂ ಸೇರಿ ಇವತ್ತು ಈ ಒಂದು ಏನು ಸೇವಾಲಾಲ್ ಸರ್ಕಲನ್ನು ನಾವು ಉದ್ಘಾಟನೆ ಮಾಡೋದ್ರ ಮೂಲಕವಾಗಿ ನಾವು ಎಲ್ಲ ಇಡೀ davanagere ನಗರವನ್ನು ಇವತ್ತು ಪ್ರದಕ್ಷಿಣೆ ಹಾಕ್ತಾ ಇದ್ದೇವೆ. ಕಾರಣ ಏನು ಅಂತ ಹೇಳಿದ್ರೆ, ಧರ್ಮೋ ರಕ್ಷತಿ ರಕ್ಷಿತಃ, ಪ್ರತಿ ಮನೆ ಮನೆಯಲ್ಲೂ ಕೂಡ ಇವತ್ತು ಧರ್ಮದ ಸಂದೇಶ ಹೋಗಬೇಕು. ಪ್ರತಿ ಮನೆ ಮನೆಯಲ್ಲೂ ಕೂಡ ಇವತ್ತು ಒಂದು ಹೊಸ ಬದಲಾವಣೆ, ಒಂದು ಹೊಸ ಚೈತನ್ಯ ಬರಲಿ ಅಂತ ಹೇಳಿ ಸಂತ ಶ್ರೀ ಸೇವಾಲಾಲ್ ಮಹಾರಾಜರಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಾಳೆ ನಡೀತಕ್ಕಂತಹ 13, 14, 15 ಸೇವಾಲಾಲ್ ಮಹಾರಾಜರ ಏನು ಪುಣ್ಯಸ್ಥಳದಲ್ಲಿ ನಮ್ಮ ರಾಜ್ಯದ ಘನವೆತ್ತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಅನೇಕ ಮಂತ್ರಿಗಳು ಬರ್ತಾ ಇದ್ದಾರೆ, ನಮ್ಮ ಸಮಾಜದ ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು, ಸಾಹಿತಿಗಳು, ಬುದ್ಧಿಜೀವಿಗಳು, ಮುಖಂಡರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ದೊಡ್ಡ ದೊಡ್ಡ ಕಲಾವಿದರು ಬರ್ತಾ ಇದ್ದಾರೆ. ಒಂದು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಚಾಲನೆ ಕೊಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಶ್ರದ್ಧಾಭಕ್ತಿಯಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿ. ಆ ಸದ್ಗುರು ಸೇವಾಲಾಲ್ ಮಹಾರಾಜರ ಆಶೀರ್ವಾದ ಬಂಜಾರ ಸಮಾಜಕ್ಕೆ ಅಲ್ಲ, ಸರ್ವ ಸಮಾಜಕ್ಕೂ, ಇಡೀ ಲೋಕ ಕಲ್ಯಾಣವಾಗಲಿ ಅಂತೇಳಿ ಅವರು ಏನು ಸಾಮೂಹಿಕವಾಗಿ ಅವತ್ತು ಸಂಕಲ್ಪ ಮಾಡಿದ್ರು, ಅದೇ ರೀತಿಯಲ್ಲಿ ನಮ್ಮ ಬಂಜಾರ ಸಮಾಜದವರು ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಒಂದು ಪೂಜೆ ಪ್ರಾರ್ಥನೆ ಮಾಡೋದ್ರೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಜೈ ಸೇವಾಲಾಲ್, ಎಲ್ಲರಿಗೂ ಒಳ್ಳೆಯದಾಗಲಿ.
ಏನಿವತ್ತು 287ನೇ ಸೇವಾಲಾಲ್ ಜಯಂತಿ ಇದೆ. ಆ ಜಯಂತಿ ಪ್ರಯುಕ್ತವಾಗಿ ಸೇವಾಲಾಲ್ ಸರ್ಕಲ್ಲು ಬಾಡಾ ಕ್ರಾಸಿಂದ ನಾವಿವತ್ತು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಸಾಕ್ಷಾತ್ ಪರಮಾತ್ಮನ ಪ್ರತಿರೂಪವಾದಂಥ ಸಂತ ಸೇವಾಲಾಲ್ ಮಹಾರಾಜರು ನಮ್ಮ ಸಮಾಜದಲ್ಲಿ ಜನ್ಮ ತಾಳಿರ್ತಕ್ಕಂಥದ್ದೇ ನಮ್ಮ ಭಾಗ್ಯ ಅಂತ ಭಾವಿಸಿದ್ದೇವೆ. ಯಾಕೆ ಅಂದರೆ ಇದಕ್ಕಿಂತ ಮುಂಚೆ ಬಂಜಾರ ಸಮಾಜ ಕಾಡು ಮೇಡಿನಲ್ಲಿ ವಾಸ ಮಾಡಿ ಅಲ್ಲೇ ಜೀವನ ಮಾಡಿ ಬ್ರಿಟಿಷರ ದಬ್ಬಾಳಿಕೆಗೆ ಒಳಗಾಗಿ ಕಾಡಿನಲ್ಲಿ ವಾಸ ಮಾಡ್ತಕ್ಕಂಥ ನಮ್ಮ ಸಮಾಜ ಸಂತ ಸೇವಾಲಾಲ್ ಮಹಾರಾಜರ ಜನ್ಮದ ನಂತರ ಈ ಸಮಾಜ ಮುಖ್ಯವಾಹಿನಿಗೆ ಬಂದಿರತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರೋಂಥ ವಿಚಾರ. ಹಾಗಾಗಿ ನಾವು ಪ್ರತಿ ವರ್ಷವೂ ಸಹ ನಮ್ಮ ಸಮಾಜದ ಯುವಕರು ದುಶ್ಚಟಗಳನ್ನು ದೂರ ಮಾಡಿ ಅವರಲ್ಲಿರ್ತಕ್ಕಂಥ ಕುಡಿತ ಆಗಿರ್ಬೋದು, ಬೀಡಿ, ಸಿಗರೇಟ್, ತಂಬಾಕ ಇಂಥ ದುಶ್ಚಟಗಳಿಂದ ದೂರಾಗಿ ಮಾಲೆಗಳನ್ನು ಹಾಕಿಕೊಂಡು ಸುಮಾರು ನೂರಾರು ಕಿಲೋಮೀಟರ್ ದೂರದಿಂದ ಪಾದಯಾತ್ರೆಯಲ್ಲಿ ಬಂದು ಮಾಲಾ ಅರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ 15ನೇ ತಾರೀಕು 13 ಮತ್ತು 14, 15 3 ದಿವಸ ಬಾಯಾಗಡ ಸೂರಗೊಂಡನಕೊಪ್ಪದಲ್ಲಿ ನಮ್ಮ ಈ ಸೇವಾಲಾಲ್ ಜಯಂತಿ ಯಶಸ್ವಿಯಾಗಿ ನಡೀಲಿ. ಇದಕ್ಕೆ ತಮ್ಮೆಲ್ಲರದು ಸಹಕಾರ ಇರಲಿ, ಸಮಾಜದ ಬಂಧುಗಳ ಸಹಕಾರ ಇರಲಿ ಅಂತೇಳಿ ತಮ್ಮ ಮುಖಾಂತರ ಕೇಳ್ಕೊಂತೇವೆ.